ಮಾರ್ಬೋಣ ಮಾರ್ಬೋಣ ಗಾಡಿನ.
ಕಾಂಗ್ರೆಸ್ ಪಕ್ಷಕ್ಕೆ ಧಿಕ್ಕಾರ ಧಿಕ್ಕಾರ. ಮುಖ್ಯಮಂತ್ರಿ ಸಿದ್ದರಾಮಯ್ಯನಿಗೆ ಭಾರತ್ ಮಾತಾ ಕಿ ಭಾರತ್. ಮಾತಾಡಿ ಮಾತಾಡಿ. ತುರ್ತು ಪರಿಸ್ಥಿತಿ ಹೇಳಿದ ಕಾಂಗ್ರೆಸ್ಸಿಗರ ಕ್ಷಮೆ ಕೇಳಿ. ನೀಚ ಮುಖ್ಯಮಂತ್ರಿ ಸಿದ್ದರಾಮಯ್ಯನಿಗೆ, ನೀಚ ಉಪಮುಖ್ಯಮಂತ್ರಿ DK ಶಿವಕುಮಾರ್ಗೆ, ಜಿಲ್ಲಾ ಉಸ್ತುವಾರಿ ಸಚಿವ ಚಲುವರಾಯಸ್ವಾಮಿಗೆ ಭಾರತ್ ಮಾತಾ ಕಿ. ಮಾತಾಡಿ, ಬಾಯ್ಬಿಡಿ ಬಾಯ್ಬಿಡಿ, ಮಾತಾಡಿ ಮಾತಾಡಿ, ಬಾಯ್ಬಿಡಿ ಬಾಯ್ಬಿಡಿ. ಸಿದ್ದರಾಮಯ್ಯನಿಗೆ, ರಾಹುಲ್ ಗಾಂಧಿಗೆ, ಖರ್ಗೆಗೆ, ಅಯ್ಯಯ್ಯೋ ಅಯ್ಯಯ್ಯೋ, ಕಾಂಗ್ರೆಸ್ ಪಕ್ಷಕ್ಕೆ.
ಇವತ್ತು ಇಡೀ ಕರ್ನಾಟಕ ರಾಜ್ಯಾದ್ಯಂತ ನಮ್ಮ ರಾಜ್ಯಾಧ್ಯಕ್ಷರಾದ BY Vijayendra ಮತ್ತು ನಮ್ಮ ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಹಿರಿಯ ನಾಯಕರ ಮಾರ್ಗದರ್ಶನದ ಮೇರೆಗೆ ಇವತ್ತು ಇಡೀ ರಾಜ್ಯಾದ್ಯಂತ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲೂ ಕೂಡ ನಾವು ಕಾಂಗ್ರೆಸ್ ಕಚೇರಿಯನ್ನು ಮುತ್ತಿಗೆ ಹಾಕುವಂಥ ಕೆಲಸವನ್ನು ನಮ್ಮ ಭಾರತೀಯ ಜನತಾ ಪಾರ್ಟಿಯ ಎಲ್ಲ ನಾಯಕರುಗಳು, ಪದಾಧಿಕಾರಿಗಳು ಮತ್ತು ಕಾರ್ಯಕರ್ತರುಗಳು ಇವತ್ತು ಹಮ್ಮಿಕೊಂಡಿದ್ವಿ. ಇವತ್ತು ಮುತ್ತಿಗೆ ಹಾಕುವಂಥ ಕೆಲಸವನ್ನು ನಾವೆಲ್ಲ ಮಾಡಿದ್ದೀವಿ. ಕಾರಣ ತಮಗೆ ಗೊತ್ತು, ಏನು ಅಂದು ಪ್ರಧಾನಮಂತ್ರಿಯಾಗಿ ತುರ್ತು ಪರಿಸ್ಥಿತಿಯನ್ನು ಈ ದೇಶದ ಮೇಲೆ ಹೇರಿದ್ದಂಥ ಇಂದಿರಾ ಗಾಂಧಿ ಆ ಕಾಂಗ್ರೆಸ್ ಪಕ್ಷದ ವಿರುದ್ಧ ಇವತ್ತು ನಮ್ಮ ಮುತ್ತಿಗೆ ಹಾಕಂಥ ಕಾರ್ಯಕ್ರಮವನ್ನು ನಾವು ಇಟ್ಕೊಂಡಿದ್ವಿ. ಇದೇ ಮುಖ್ಯಮಂತ್ರಿ ಆಗಿದ್ದಂಥ ಸಿದ್ದರಾಮಯ್ಯನವರು ಹಿಂದೆ ಈ ತುರ್ತು ಪರಿಸ್ಥಿತಿಯನ್ನ ಏನು ವಿರೋಧಿಸ್ಕೊಂಡು ಬರ್ತಾ ಇದ್ರು, ಇವತ್ತು ಅದನ್ನೇ ಕೂಡ ಆ ಪಾರ್ಟಿಲಿದ್ದೀನಿ ನಾನು, ಇವತ್ತು ಅಲ್ಲಿ ಮುಖ್ಯಮಂತ್ರಿ ಆಗಿದ್ದೀನಿ ಅಂತೇಳಿ ಸಮರ್ಥನೆ ಪಟ್ಕೊಳ್ಳೋ ಅಂತ ಒಂದು ಹೀನಾಯ ಪರಿಸ್ಥಿತಿಗೆ ತಲುಪಿದ್ದಾರೆ. ತಾವು ನೋಡ್ಬೋದು, ಕಳೆದ ಲೋಕಸಭಾ ಚುನಾವಣೆಯಲ್ಲಿ ತಮಟೆಯನ್ನ ತಕೊಂಡು ಪ್ರತಿ ಕಾಲೋನಿಗಳಲ್ಲಿ ಇಡೀ ರಾಜ್ಯಾದ್ಯಂತ ಹೋಗಿ ಡಂಗೂರ ಸಾರ್ಕೊಂಡು ಬಂದರು. BJPಯವರು, ಮೋದಿಯವರು ಸಂವಿಧಾನ ಬದಲಾಯಿಸ್ತಾರೆ, ಸಂವಿಧಾನ ಬದಲಾಯಿಸ್ತಾರೆ ಅಂತೇಳಿ ಪ್ರತಿ ಕಡೆ ಸುಳ್ಳು ಅಪಪ್ರಚಾರ ಮಾಡ್ಕೊಂಡು ಬಂದರು. ಇವತ್ತು ಜನಗಳಿಗೆ ತಿಳಿ ಹೇಳ್ಬೇಕಾಗಿದೆ, ಜನಗಳಿಗೆ ಗೊತ್ತಾಗಬೇಕಾಗಿದೆ ಯಾರು ಸಂವಿಧಾನ ವಿರೋಧಿ, ಯಾರು ಪ್ರಜಾಪ್ರಭುತ್ವದ ವಿರೋಧಿ, ಯಾರು ಇವತ್ತು ಸಂವಿಧಾನ ತಿರ್ಚೋದಕ್ಕೆ ಪ್ರಯತ್ನ ಪಟ್ಟಿದ್ರು, ಯಾರು ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ಗೆ ಮೋಸ ಮಾಡಿದ್ರು, ಯಾರು ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ಗೆ ಅಂತ್ಯ ಸಂಸ್ಕಾರಕ್ಕೂ ಜಾಗ ಕೊಡದೇ ಇದ್ದರು. ಈ ಭ್ರಷ್ಟ ಕಾಂಗ್ರೆಸ್ಸು ಮೊದಲಿಂದನೂ ಕೂಡ ಇದೇ ರೀತಿ ಸುಳ್ಳು ಹೇಳ್ಕೊಂಡು ಸುಳ್ಳು ಹೇಳ್ಕೊಂಡು ಸತತವಾಗಿ 60-65 ವರ್ಷಗಳ ಕಾಲ ಈ ದೇಶವನ್ನು ಆಳಿದ್ರು. ಆದರೆ ಈಗ ಜನ ಪ್ರಜ್ಞಾವಂತರಿದ್ದಾರೆ. ಆ ದೃಷ್ಟಿನಲ್ಲಿ ನಮ್ಮ ಮುಂದಿನ ಪೀಳಿಗೆಗೆ ಮತ್ತು ಎಲ್ಲ ಸಮಾಜದ ಜನತೆಗೆ ಏನಕ್ಕೆ ಈ ಸಂವಿಧಾನವನ್ನು ತಿರ್ಚಕ್ಕೆ ನಿಜವಾಗ್ಲೂ ಪ್ರಯತ್ನ ಪಟ್ಟಿದ್ದಾರೆ ಯಾರು, ಈ ಭ್ರಷ್ಟ ಕಾಂಗ್ರೆಸ್ ಬಗ್ಗೆ ತಿಳಿ ಹೇಳೋದಕ್ಕೋಸ್ಕರ ಇವತ್ತು ನಾವೆಲ್ಲ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಇವತ್ತು ಮುತ್ತಿಗೆ ಹಾಕಿದ್ವಿ. ಇವತ್ತು ಆ ಕಾರ್ಯಕ್ರಮ ಯಶಸ್ವಿಯಾಗಿದೆ.
ಮಾತಾಡಿ ಮಾತಾಡಿ, ಕಾಂಗ್ರೆಸ್ ಬಾಯ್ಬಿಡಿ, ಬಾಯ್ಬಿಡಿ. ಭ್ರಷ್ಟ ಕಾಂಗ್ರೆಸ್ ಪಕ್ಷಕ್ಕೆ ಅಯ್ಯಯ್ಯೋ, ಬೇಕೇ ಬೇಕು, ಮಾತಾಡಿ ಮಾತಾಡಿ, ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಕಾಂಗ್ರೆಸ್ ಮಾತಾಡಿ, ಅಯ್ಯಯ್ಯೋ ರಾಹುಲ್ ಗಾಂಧಿಗೆ, ಖರ್ಗೆಗೆ, ಮಾತಿರುವ ಕಾಂಗ್ರೆಸ್ ಪಕ್ಷಕ್ಕೆ.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ.